ಅವಿವಾಹಿತ ಜೋಡಿ ಅಂದರೆ ಮದುವೆಯಾಗದ ಜೋಡಿ ಹೋಟೆಲ್ ಅಥವಾ ಲಾಡ್ಜ್ನಲ್ಲಿ ರೂಮ್ ಬುಕ್ ಮಾಡ್ಬೋದಾ? ಇದರ ಬಗ್ಗೆ ಕಾನೂನು ಏನು ಹೇಳುತ್ತೆ? ಇದಕ್ಕೆ ಸೂಕ್ತ ಉತ್ತರ ಇಲ್ಲಿದೆ. ನೀವು ನಿಮ್ಮ ಗೆಳೆಯ ಅಥವಾ ಗೆಳತಿಯೊಂದಿಗೆ ಪರಹೂರಿಗೆ ಹೋದಾಗ ಏನು ಮಾಡಬೇಕು? ಅನಿವಾರ್ಯವಾಗಿ ರಾತ್ರಿ ಉಳ್ಕೊಳ್ಬೇಕು ಅಂತಾದರೆ ಎಲ್ಲಿ ಉಳ್ಕೋಬೇಕು? ಲಾಡ್ಜ್ ಅಥವಾ ಹೋಟೆಲ್ನಲ್ಲಿ ನಿಮಗೆ ರೂಮ್ ಬುಕ್ ಆಗುತ್ತಾ? ಒಂದು ವೇಳೆ ಮದುವೆಯಾಗದ ಜೋಡಿ ಹೋಟೆಲ್ನಲ್ಲಿ ತಂಗಿದ್ದಾಗ ಪೊಲೀಸರು ರೈಡ್ ಮಾಡಿದರೆ? ಇಂತಹ ಪ್ರಶ್ನೆಗಳು ಬಹುತೇಕರನ್ನು ಕಾಡೋದು ಸಹಜ. ಇದಕ್ಕೆ ನಮ್ಮ ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ದೇಶದ ಕಾನೂನಿನ ಪ್ರಕಾರ ಅವಿವಾಹಿತ ಜೋಡಿ ಹೋಟೆಲ್ ಅಥವಾ ಲಾಡ್ಜ್ನಲ್ಲಿ ರೂಮ್ ಬುಕ್ ಮಾಡಲು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅವರಿಬ್ಬರು ಕಡ್ಡಾಯವಾಗಿ ವಯಸ್ಕರಾಗಿರಬೇಕು, ಅಂದರೆ ಮೇಜರ್ ಇರಬೇಕು. ಇದಕ್ಕೆ ಸಂಬಂಧಿಸಿದ ಸೂಕ್ತ ಸರ್ಕಾರಿ ದಾಖಲೆಗಳು ಅವರ ಬಳಿ ಇರಬೇಕು ಅಷ್ಟೇ. ನಿಮ್ಮ ಬಳಿ ವ್ಯಾಲಿಡ್ ಐಡೆಂಟಿಟಿ ಕಾರ್ಡ್ ಇರಬೇಕು ಅಷ್ಟೇ. ಅಂದರೆ ಸರ್ಕಾರಿ ದಾಖಲೆಗಳಾದ ಆಧಾರ್, ಇನ್ನಿತರೆ ದಾಖಲೆಗಳು. ಇದು ನಿಮ್ಮ ಬಳಿ ಇರಬೇಕಾದ್ದು ಅಥವಾ ಇದನ್ನು ಹೋಟೆಲ್ ಸಿಬ್ಬಂದಿಗೆ ತೋರಿಸಬೇಕಾದ್ದು ಕಂಪಲ್ಸರಿ. ಅದರ ಒಂದು ಪ್ರತಿಯನ್ನು ಹೋಟೆಲ್ನ ಸಿಬ್ಬಂದಿ ತಮ್ಮ ಬಳಿ ಇಟ್ಟುಕೊಂಡಿರ್ತಾರೆ. ಇಲ್ಲವೇ ಸ್ಕ್ಯಾನ್ ಅಥವಾ ಫೋಟೋ ಪ್ರತಿ ಮಾಡಿಕೊಂಡು ನಿಮ್ಮ ಮೂಲ ಪ್ರತಿಯನ್ನು ವಾಪಸ್ ಕೊಡ್ತಾರೆ. ಒಂದು ವೇಳೆ ಪೊಲೀಸರೂ ಸೇರಿದಂತೆ ಯಾರಾದರೂ ತನಿಖಾ ಸಂಸ್ಥೆಗಳು ಕೇಳಿದಾಗ ಇದನ್ನು ತೋರಿಸಿದರೆ ಆಯಿತು. ಇದು ಕಾನೂನಿನ ಮಾತಾಯಿತು. ಆದರೆ ಕೆಲವು ಹೋಟೆಲ್ಗಳಲ್ಲಿ ಅಥವಾ ಲಾಡ್ಜ್ಗಳಲ್ಲಿ ಅವಿವಾಹಿತ ಜೋಡಿಗಳಿಗೆ ರೂಮ್ ಕೊಡೋದಿಲ್ಲ. ಇದು ಅವರ ವಿವೇಚನೆಗೆ ಬಿಟ್ಟ ವಿಷಯ. ಹೀಗಾಗಿ ರೂಮ್ ಬುಕ್ ಮಾಡುವ ಮೊದಲು ಅವರು ಅವಿವಾಹಿತರಿಗೆ ರೂಮ್ ಕೊಡ್ತಾರಾ ಇಲ್ವಾ ಅನ್ನೋದನ್ನು ಮೊದಲೇ ಕನ್ಫರ್ಮ್ ಮಾಡಿಕೊಳ್ಳೋದು ಸೂಕ್ತ. ಒಂದು ವೇಳೆ ನೀವು ಆನ್ಲೈನ್ನಲ್ಲಿ ಹೋಟೆಲ್ ರೂಮ್ ಬುಕ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಸದರಿ ಹೋಟೆಲ್ನಲ್ಲಿ ಅವಿವಾಹಿತ ಜೋಡಿಗೆ ವಸತಿ ಲಭ್ಯ ಇದೆಯಾ ಎಂಬುದನ್ನು ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ಭಾರತೀಯ ಕಾನೂನಿನ ಪ್ರಕಾರ ಅವಿವಾಹಿತ ಪುರುಷರು ಮತ್ತು ಮಹಿಳೆಯರು ದೇಶದ ಯಾವುದೇ ಹೋಟೆಲ್ನಲ್ಲಿ ಕೊಠಡಿ ಕಾಯ್ದಿರಿಸಲು ಯಾವುದೇ ಕಾನೂನಿನ ಅಡೆತಡೆಗಳಿಲ್ಲ. ಆದಾಗ್ಯೂ ಕೆಲ ಹೋಟೆಲ್ಗಳ ನೀತಿಗೆ ಅನುಸಾರವಾಗಿ ರೂಮ್ ಕೊಡದೆಯೂ ಇರಬಹುದು, ಕೊಡಲೇಬೇಕು ಅಂತ ಕೂಡ ಇಲ್ಲ. ಇದನ್ನು ಗಮನದಲ್ಲಿಟ್ಟುಕೊಳ್ಳೋದು ಸೂಕ್ತ.